ವೀರ ಚಂದ್ರಹಾಸ ಅನ್ನುವಂಥ ಒಂದು ಯಕ್ಷಗಾನವನ್ನು ಸಿಲ್ವರ್ ಸ್ಕ್ರೀನಿಗೆ ತರಬೇಕು. ಅದರ ನಾನು ಕಂಡಂಥ ಚಿಕ್ಕ ವಯಸ್ಸಿಂದ ಏನು ಯಕ್ಷಗಾನನ ಕಂಡ್ಕೊಂಬಂದಿದ್ದೆ ನಾನು. ಸೊ ಅದರಲ್ಲಿ ಪ್ರತಿ ಸಲವೂ ಪಾತ್ರಧಾರಿಗಳು ಆ ಸನ್ನಿವೇಶವನ್ನು ಬಣ್ಣಿಸ್ತಾ ಇರಬೇಕಾದ್ರೆ ಅದು ಮನಸ್ಸೊಳಗೊಂದು ಏನೋ ಒಂದು ಇಮೇಜನ್ನು ಕ್ರಿಯೇಟ್ ಮಾಡಿತ್ತು. ಅದನ್ನು ಯಥಾವತ್ತಾಗಿ ನಾನು ಕಂಡಂಥ ಕಲ್ಪನೆಯನ್ನು ಜನರಿಗೆ ತೋರಿಸ್ಬೇಕು. ಯಕ್ಷಗಾನದ ಇನ್ನೊಂದು ಏನು ಅದರ ಕಲ್ಪನೆ ಹುಟ್ಟಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ವೀರ ಚಂದ್ರಹಾಸ ಎನ್ನುವಂಥ ಯಕ್ಷ ಚಿತ್ರವನ್ನು ನಿಮ್ಮ ಮುಂದೆ ತಂದಿದ್ದೀವಿ. ಇವತ್ತು ಇಲ್ಲಿ ನಾವು ಸೇರಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ಜನರಿಗೂ ನಮ್ಮ ನಮಗೂ ಕಲಾವಿದರಿಗೂ ಏನು ಸಿನಿಮಾ ಮಾಡೋರಿಗೆ ಎಲ್ಲರಿಗೂ ಒಂದು ಬ್ರಿಡ್ಜು ಮುಖ್ಯ ಪಾತ್ರ ನಿಮ್ಮದು ಇರುತ್ತೆ. ಸೊ ನಿಮ್ಮ ಮೂಲಕ ಜನರನ್ನು ಅಪ್ರೋಚ್ ಆಗಬೇಕು ಅಂತ ನಾವು ದೊಡ್ಡ ಮಟ್ಟದ ಏನು ಪ್ರಚಾರಗಳನ್ನು ಮಾಡಲಿಲ್ಲ. ಸೊ ಇದು ಏನು ಸಣ್ಣ ರೀತಿಯಲ್ಲೇ ಜನರಿಂದ ಜನರಿಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ನಾವು ಚಿಕ್ಕ ಚಿಕ್ಕ ಏನು ಸಣ್ಣ ಪುಟ್ಟ ಪ್ರಮೋಷನ್ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಈಗ ಸಿನಿಮಾ ಒಂದು ವಾರ ಆದಮೇಲೆ ಎಲ್ಲ ಕಡೆಗೂ ಒಂದೊಂದೇ ಪ್ರೆಸ್ ಮೀಟ್ಗಳನ್ನ ಮಾಡ್ಕೊತಾ ಬರ್ತಾಯಿದ್ದೀವಿ. ಈ ಭಾಗದಲ್ಲಿ ನಿಮ್ಮ ಸಹಕಾರ ನಮಗೆ ತುಂಬ ಅಗತ್ಯ. ಇದು ಸಿನಿಮಾ ಅನ್ನೋದಕ್ಕಿಂತ ಮುಖ್ಯ ಒಂದು ಹನ್ನೆರಡು ವರ್ಷದಿಂದ ನಾನು ಕಂಡಂಥ ಕನಸು ನಮ್ಮ ಕರಾವಳಿಯ ಒಂದು ಅದ್ಭುತವಾದಂಥ ಕಲೆ ಯಕ್ಷಗಾನ. ಚಿಕ್ಕ ವಯಸ್ಸಿನಿಂದ ಏನು ಯಕ್ಷಗಾನನ ನೋಡ್ಕೊಂಡು ನಾನು ಕೇಳ್ಕೊಂಡು ಬೆಳೆದಿದ್ದೆ. ಒಳಗಡೆ ಒಂದು ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತದ ಪ್ರಪಂಚನ ಯಕ್ಷಗಾನ ನನ್ನ ಒಳಗೆ ಹುಟ್ಟಾಕಿದೆ. ಇವತ್ತು ಏನಾದರೂ ಒಂದು ಒಂದು ಎರಡು ರೂಪಾಯಿ ಹೆಸರು, ಎರಡು ರೂಪಾಯಿ ಸಮ ಏನು ಸಂಪಾದನೆ ಮಾಡದಿದ್ದರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಅದಿಲ್ಲದಿದ್ದರೆ ಇವತ್ತು ಬಹುಶಃ ರವಿ ಬಸ್ರೂರು ಈ ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಇಂಡೈರೆಕ್ಟ್ಲಿ ಎಲ್ಲೋ ಮಲಗಿದ್ದಾವಾಗಲೂ ಅಥವಾ ಕನಸಲ್ಲಿದ್ದಾವಾಗಲೂ ದೂರದಲ್ಲಿ ಕೇಳೋದಂಥ ಭಾಗವತಿಕೆ ಆಗಿರ್ಬೋದು, ತಾಳಮದ್ದಲೆ ಆಗಿರ್ಬೋದು, ಇವೆಲ್ಲವೂ ನಮ್ಮೊಳಗೆ ನನಗೆ ಗೊತ್ತಿಲ್ಲದಂಗೆ ಒಂದು ಸಂಗೀತ ಪ್ರಪಂಚವನ್ನು ಕ್ರಿಯೇಟ್ ಮಾಡಿತ್ತು. ನನ್ನ ಋಣಭಾರ ಆ ಯಕ್ಷಗಾನಕ್ಕೆ ಒಂದು ಏನಾದರೂ ಒಂದು ಕೊಡುಗೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಜ್ಜೆ ಇಟ್ಟೆ. ಅದು ಹೋಗ್ತಾ ಹೋಗ್ತಾ ದೊಡ್ಡ ರೂಪವನ್ನು ಅದೇ ತಗೊಳ್ತು. ಎಲ್ಲ ದಿಗ್ಗಜರುಗಳು ನನಗೆ ಜೊತೆ ಸೇರುವಂತಾಯಿತು. ಈಗ ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಈ ಭಾಗದ ಜನರಿಗೆ ಯಕ್ಷಗಾನದ ಏನು ವೀರ ಚಂದ್ರಹಾಸ ಎನ್ನುವಂಥ ಯಕ್ಷಚಿತ್ರವನ್ನು ಜನರಿಗೆ ಪರಿಚಯ ಮಾಡಿಸ್ಬೇಕು, ಜನರು ಇದ್ರ ಬಗ್ಗೆ ತಿಳಿಯುವಂತಾಗಬೇಕು. ನಮ್ಮ ಕರಾವಳಿಯ ಗಂಡು ಕಲೆ ಜಗದಗಲಕ್ಕೂ ಇದರ ವಿಷಯಗಳನ್ನು ಹಂಚುವಂಥ ಆಗಬೇಕು ಅಂತ ನನ್ನ ಉದ್ದೇಶ. ಹಾಗಾಗಿ ಈ ಹದಿನೆಂಟನೇ ತಾರೀಕು ರಿಲೀಸ್ ಆಯಿತು. ಅದ್ಭು ಒಂದು ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿ ಎಲ್ಲ ಕಡೆಗೂ ಜನರ ಮಾತಾಡೋದನ್ನ ಕೇಳಿದವಾಗ ಎಲ್ಲೋ ನಮಗೊಂದು ಒಳಗಡೆ ಯಶಸ್ಸು ಸಿಕ್ಕಿದಂಥ ಖುಷಿ, ಮಾಡಿದಂಥ ಕೆಲಸಕ್ಕೆ ಒಂದು ಆತ್ಮತೃಪ್ತಿ ಈ ಸಿನಿಮಾ ನಮಗೆ ತಂದುಕೊಟ್ಟಿದೆ. ನಿಮ್ಮೆಲ್ಲರ ಒಂದು ಅಭೂತವಾದಂಥ ಸಹಕಾರವನ್ನು ಕೇಳುತ್ತಾ ಈ ಪ್ರೆಸ್ ಮೀಟಿಗೆ ನಾನು ಬಂದಿದ್ದೇನೆ.